ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
ಅಗಾಪೆ gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ಎಲ್ಲ Sathyam Sathyave ಅನ್ನುವಂಥ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೇನೆ. ಪ್ರೀತಿಯ ಕೇಳುಗರೆ, ಇವತ್ತು ಲೋಕದಲ್ಲಿ ಹೆಸರು, ನೇಮ್ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೆ ಇದೆ. ಹೆಸರಿಲ್ಲದೆ ಇರುವಂಥ ವ್ಯಕ್ತಿ ಈ ಭೂಮಿ ಮೇಲೆ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆತನದೇ ಆದಂಥ ಹೆಸರಿದೆ ಮತ್ತು ಆ ಹೆಸರಿಗೆ ಅರ್ಥ ಕೂಡ ಇದೆ. ಹಾಗೇನೇ ಅರ್ಥವಿಲ್ಲದ ಹೆಸರು ಕೂಡ ಭೂಮಿಯಲ್ಲಿದೆ. ಈ ಹೆಸರು ಅನ್ನುವಾಗ ಅದು ಒಂದು ಗುರುತನ್ನು ಸೂಚಿಸುವಂಥದ್ದಾಗಿದೆ. ಒಂದು ಗುರುತು ಇಲ್ಲ ಒಂದು ಬ್ರ್ಯಾಂಡ್, ಅದಕ್ಕೆ ಹೆಸರನ್ನು ಇಡ್ತಾರೆ. ಇವತ್ತಿನ ಕಾಲದಲ್ಲಿ ಅನೇಕರಿಗೆ ಹೆಸರುಗಳಿದ್ದಾವೆ. ಕೆಲವರಿಗೆ ಆ ಹೆಸರಿಗೆ ಅರ್ಥ ಇರುತ್ತೆ, ಕೆಲವರಿಗೆ ಇರಲ್ಲ. ಮತ್ತು ಆ ಹೆಸರಿಗೂ ಅವರಿಗೂ ಕೆಲವು ಸಾರಿ ಸಂಬಂಧಗಳೇ ಇರಲ್ಲ. ಉದಾಹರಣೆಗೆ ಹೇಳಬೇಕಾದ್ರೆ, ಒಬ್ಬ ಮನುಷ್ಯ ನೋಡೋದಕ್ಕೆ ಕಪ್ಪಾಗಿರ್ತಾನೆ, ಆದರೆ ಅವನಿಗೆ ಹೆಸರು ಇಟ್ಟಿರ್ತಾರೆ. ಏನಂತ ಅಂತಂದರೆ ಕೆಂಪಣ್ಣ ಇಲ್ಲ ಬಿಳಿಯಣ್ಣ ಅಂತ ಇಟ್ಟಿರ್ತಾರೆ. ನೋಡೋದಕ್ಕೆ ಕಪ್ಪಿರ್ತಾನೆ, ಆದರೆ ಬಿಳಿಯಣ್ಣ ಅಂತ ಇಟ್ಟಿರ್ತಾರೆ. ಅವನ ಹೆಸರಿಗೂ ಅವನಿಗೂ ಸಂಬಂಧನೇ ಇರಲ್ಲ. ಕೆಲವರು ನೋಡೋದಕ್ಕೆ ಅಷ್ಟು ಏನು ಲಕ್ಷಣಗಳಿರಲ್ಲ, ಸೌಂದರ್ಯ ಇರಲ್ಲ, ಆದರೂ ಕೂಡ ಅವರನ್ನು ಸುಂದರಿ, ಸುಂದರ ಅಂತ ಕಟ್ಟಿರ್ತಾರೆ. ಕೆಲವರು ಜೀವನದಲ್ಲಿ ಯಾವ ಯೋಗನೇ ಇರಲ್ಲ, ಆದರೆ ಅವನಿಗೆ ಯೋಗ, ಯೋಗಾನಂದ, ಯೋಗೇಶ ಅಂತ ಇಟ್ಟಿರ್ತಾರೆ.
ಪ್ರಿಯರೇ, ಹಾಗೆ ಅರ್ಥವಿಲ್ಲದ ಹೆಸರುಗಳು, ಸಂಬಂಧ ಇಲ್ಲದೆ ಇರುವಂಥ ಹೆಸರುಗಳು, ಸಂಬಂಧ ಇರುವಂಥ ಹೆಸರುಗಳು ಲೋಕದಲ್ಲಿದ್ದಾವೆ. ಆದರೆ bible ನಲ್ಲಿ ನಾವು ನೋಡುವಾಗ, bible ನಲ್ಲಿ ಆದಿಕಾಂಡದಿಂದ ಪ್ರಕಟಣೆವರೆಗೆ ನಾವು ನೋಡುವಂಥ ಹೆಸರುಗಳಲ್ಲಿ, ಆ ಹೆಸರುಗಳಲ್ಲಿ ಅವರ ವ್ಯಕ್ತಿತ್ವವನ್ನು ನಾವು ಕಾಣ್ಬೋದು ಮತ್ತು ಅವರ ಗುಣಗಳನ್ನು ನಾವು ಅವರ ಹೆಸರಿನಿಂದ ನಾವು ಕಾಣ್ಬೋದಾಗಿದೆ. ಉದಾಹರಣೆಗೆ ಹೇಳಬೇಕಾದ್ರೆ bible ನಲ್ಲಿ ದಾವೀದ ಅನ್ನುವಂಥ ಹೆಸರಿದೆ. ಆ ದಾವೀದ ಅನ್ನುವಂಥ ಹೆಸರಿಗೆ ಪ್ರಿಯ ಅನ್ನುವಂಥ ಅರ್ಥ ಇದೆ. ಅಬ್ರಾಮ ಅನ್ನುವಂಥ ಹೆಸರಿದೆ. ಆ ಹೆಸರಿಗೆ ಬಹುಸಂಖ್ಯೆಯ ತಂದೆ ಅನ್ನುವಂಥ ಅರ್ಥವಿದೆ. ಯಾಕೋಬ ಅನ್ನುವಂಥ ಹೆಸರಿಗೆ ಹೆಸರಿನ ಅರ್ಥ ಮೋಸಗಾರ ಅಂತ. ಗೋಲಿಯಾತ್ ಅಂತ ಇದೆ. ಆ ಗೋಲಿಯಾತ್ ಅನ್ನುವಂಥ ಆ ಹೆಸರಿನ ಅರ್ಥ ವೈಭವ ಅಂತ. ಪ್ರಿಯರೇ, ನಾನು ಯಾಕೆ ಈ ಹೆಸರುಗಳನ್ನು ನಿಮಗೆ ಹೇಳಿದೆ ಅಂತಂದರೆ, ಈ ಹೆಸರುಗಳನ್ನು ಹೇಗೆ ಅವರು ಇಟ್ಕೊಂಡಿದ್ರೋ, ಇಲ್ಲ ಅವರ ತಂದೆ ತಾಯಿಗಳು ಅವರ ಪಿತೃಗಳು ಇಟ್ಟಿದ್ರೋ, ಅದೇ ಪ್ರಕಾರ ಇವರು ಜೀವಿಸಿದ್ರು, ಅದೇ ಪ್ರಕಾರ ಇವರ ಜೀವನ ಶೈಲಿ ಇತ್ತು. ಅವರ ಹೆಸರಿನಲ್ಲಿ ಅವರ ವ್ಯಕ್ತಿತ್ವ ಇತ್ತು ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಆದರೆ ಇವತ್ತು ನಾನು ನಿಮಗೆ ಹೇಳ್ತಾ ಇರುವಂಥ ಒಂದು ಹೆಸರು, ಅದು ಆ ಹೆಸರನ್ನ ಇಡೀ ಲೋಕವೆಲ್ಲ ತಿಳಿದಿರುವಂಥ ಒಂದು ಹೆಸರದು. ಇಡೀ ಲೋಕವೇ ಆ ಹೆಸರಿನ ಬಗ್ಗೆ ತಿಳಿದಿದೆ. ಆ ಹೆಸರು ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿ ಲೋಕದಲ್ಲಿ ಇಲ್ಲ. ಆ ಹೆಸರನ್ನ ಎಲ್ಲರೂ ಕೂಡ ಬಲ್ಲವರಾಗಿದ್ದಾರೆ. ಹಾಗಾಗಿ ಆ ಹೆಸರಿನ ವಿಶೇಷತೆ ಏನು, ಆ ಹೆಸರು ಯಾಕೆ ಶ್ರೇಷ್ಠವಾದದ್ದು, ಆ ಹೆಸರಿನಲ್ಲಿ ಅಂಥದ್ದು ಏನಿದೆ ಅನ್ನುವಂಥದ್ದನ್ನು ನಾನು ನಿಮ್ಮ ಜೊತೆ ಹೇಳೋದಕ್ಕೆ ಇವತ್ತು ಬಯಸ್ತೇನೆ. ಬನ್ನಿ, ಆ ಹೆಸರನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ದಯವಿಟ್ಟು ನಾವು ನಿಮ್ಮ ಹತ್ರ ಸತ್ಯವೇ ಇದೆ ಇದ್ದರೆ ನನ್ನ ಜೊತೆಗೆ ಮತ್ತಾಯನ ಸುವಾರ್ತೆ 1ನೇ ಅಧ್ಯಾಯ ಅದರ 21ನೇ ವಾಕ್ಯದಿಂದ 25ನೇ ವಾಕ್ಯದವರೆಗೆ ನಾನು ನಿಮಗೆ ಓದಿ ಹೇಳಲು ಬಯಸ್ತೇನೆ. ದಯವಿಟ್ಟು ಗಮನಿಸ್ರಿ. ಮತ್ತಾಯನ ಸುವಾರ್ತೆ 1ನೇ ಅಧ್ಯಾಯ 21ನೇ ವಾಕ್ಯದಿಂದ 25ನೇ ವಾಕ್ಯ. ಆಕೆಯು ಒಬ್ಬ ಮಗನನ್ನು ಹೆರುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಆ ಮಾತು ಏನೆಂದರೆ, ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು. ದೇವರು ನಮ್ಮ ಕೂಡ ಇದ್ದಾನೆಂದು ಈ ಹೆಸರಿನ ಅರ್ಥ.
ಆಗ ಯೋಸೇಫನು ನಿದ್ದೆ ತಿಳಿದೆದ್ದು ಕರ್ತನ ದೂತನು ಅಪ್ಪಣೆ ಕೊಟ್ಟ ಹಾಗೆ ತನ್ನ ಹೆಂಡತಿಯನ್ನು ಸೇರಿಸಿಕೊಂಡನು. ಆದರೆ ಆಕೆಯು ಗಂಡು ಮಗನನ್ನು ಹಡೆಯುವ ತನಕ ಆಕೆಯನ್ನು ಅರಿಯಲಿಲ್ಲ. ಮಗುವಿಗೆ ಯೇಸುವೆಂದು ಹೆಸರಿಟ್ಟನು. ಪ್ರಿಯರೇ, ನಾವು ಓದಿದಂಥ ಈ ವೇದ ಭಾಗದಲ್ಲಿ ಒಂದು ಹೆಸರನ್ನು ನಾವು ನೋಡ್ತೇವೆ. ದೇವದೂತನು ಒಬ್ಬ ಕನ್ನಿಕೆ ಮತ್ತು ಆತನ ನಿಶ್ಚಿತಾರ್ಥವಾದಂಥ ಒಬ್ಬ ಪುರುಷನಿಗೆ ಹೇಳುವಂಥ ಮಾತನ್ನು ಇಲ್ಲಿ ನಾವು ಗಮನಿಸಿದ್ದೇವೆ. ನಿನ್ನ ನಿಶ್ಚಿತಾರ್ಥವಾದಂಥ ಒಬ್ಬ ಸ್ತ್ರೀಗೆ, ಆ ಸ್ತ್ರೀಗೆ ಒಂದು ಗಂಡು ಮಗುವನ್ನ ದೇವರು ಕೊಡ್ತಾನೆ, ಆತನಿಗೆ ನೀನು ಯೇಸು ಎಂದು ಹೆಸರಿಡಬೇಕು ಅನ್ನುವಂಥದ್ದು ಈ ವೇದ ಭಾಗದಲ್ಲಿ ಉಲ್ಲೇಖವಾಗಿರುವಂಥದ್ದು. ಯೇಸು, ಆ ಹೆಸರು ಯಾವುದು ಅಂತಂದ್ರೆ ನಿಮ್ಮ ಜೊತೆಯಲ್ಲಿ ಹೇಳ್ತಾ ಇರುವಂಥ ಹೆಸರು, ಆ ಹೆಸರು ಯೇಸು. ಈ ಯೇಸು ಅನ್ನುವಂಥ ಹೆಸರು ಈ ಲೋಕದಲ್ಲಿರುವಂಥ ಹೆಸರುಗಳಿಗಿಂತ ವ್ಯತ್ಯಾಸವುಳ್ಳ ಒಂದು ಹೆಸರು, ಒಂದು ಶ್ರೇಷ್ಠತೆಯನ್ನು ಪಡ್ಕೊಂಡಿರುವಂಥ ಒಂದು ಹೆಸರು, ಒಂದು ಧನ್ಯತೆ, ಒಂದು ಘನತೆಯನ್ನ ಪಡ್ಕೊಂಡಿರುವಂಥ ಹೆಸರು ಈ ಯೇಸು ಎನ್ನುವಂಥ ಹೆಸರಾಗಿದೆ. ಯಾಕೆ ಇದು ಶ್ರೇಷ್ಠವಾದಂಥದ್ದು? ಮೊದಲನೇದಾಗಿ ಯಾಕೆ ಇದು ಶ್ರೇಷ್ಠವಾದಂಥ ಹೆಸರು ಅಂತಂದ್ರೆ, ಭೂಮಿಯಲ್ಲೇ ಇರುವಂಥ ಎಲ್ಲ ಹೆಸರುಗಳಿಗಿಂತ ಈ ಹೆಸರು ಬಹಳ ಶ್ರೇಷ್ಠವಾದಂಥದ್ದು, ಬಹಳ ಅಮೂಲ್ಯವಾದಂಥದ್ದು, ಬಹಳ ಉನ್ನತವಾದಂಥ ಹೆಸರು ಕೂಡ ಇದಾಗಿದೆ. ಯಾಕೆ ಇದು ಇಷ್ಟು ಶ್ರೇಷ್ಠವಾದಂಥದ್ದು, ಯಾಕೆ ಇದು ಉನ್ನತವಾಯಿತು ಅನ್ನುವಂಥ ಕಾರಣವನ್ನ ನೋಡೋದಾದರೆ, ಇದೇ ಮತ್ತಾಯನ ಸುವಾರ್ತೆಯಲ್ಲಿ 1ನೇ ಅಧ್ಯಾಯದಲ್ಲಿ 21ನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳುತ್ತೆ, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ಮೊದಲನೇದಾಗಿ ಯಾಕೆ ಈ ಹೆಸರು ಶ್ರೇಷ್ಠವಾದದ್ದು ಅಂದ್ರೆ, ಈ ಹೆಸರನ್ನ ಕೊಟ್ಟವರು ಮನುಷ್ಯರಲ್ಲ. ಈ ಲೋಕದಲ್ಲಿ ನಾವು ನೋಡುವಾಗ ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರಾಣಿಗೆ ಮನುಷ್ಯ ಹೆಸರಿಡ್ತಾನೆ. ಆದರೆ ಯೇಸುವಿಗೆ ಹೆಸರಿಟ್ಟಿದ್ದು ಒಬ್ಬ ಮನುಷ್ಯನಲ್ಲ, ಆತನು ದೇವರು. ಈ ಲೋಕವನ್ನ, ಭೂಲೋಕವನ್ನ, ಮರ, ಗಿಡ, ಪ್ರಾಣಿ, ಪಕ್ಷಿ, ಮನುಷ್ಯರನ್ನ ಉಂಟು ಮಾಡಿದ ದೇವರು ಆತನಿಗೆ ಹೆಸರನ್ನ ಕೊಟ್ಟಿದ್ದು. ಯೇಸು ಎಂದು ಹೆಸರಿಡಬೇಕು ಅಂತೇಳಿ ಆ ಹೆಸರನ್ನ ಕೊಟ್ಟಂಥದ್ದು ದೇವರು. ದೇವರಾಗಿರುವ ಕಾರಣ ಆ ಹೆಸರನ್ನ ಕೊಟ್ಟಂತ ವ್ಯಕ್ತಿಯ ಘನತೆ, ಆ ಒಂದು ಸ್ಥಾನ ಅದನ್ನು ನೀವು ಗಮನಿಸ್ರಿ, ದೇವರು ಆತನಿಗೆ ಹೆಸರನ್ನ ಕೊಟ್ಟಿದ್ದು. ಅದಕ್ಕೋಸ್ಕರ ಈ ಹೆಸರು ಏನಾಗಿದೆ? ಉನ್ನತವಾಗಿದೆ. ಮನುಷ್ಯರೆಲ್ಲ ಈ ಹೆಸರನ್ನ ಕೊಟ್ಟಿದ್ದು, ಸೃಷ್ಟಿಕರ್ತನ ಅಂತ ದೇವರು ಆತನಿಗೆ ಹೆಸರು ಕೊಟ್ಟಿದ್ದು. ಅದರಿಂದ ಈ ಹೆಸರು ಶ್ರೇಷ್ಠವಾದಂಥದ್ದು. ಎರಡನೇದಾಗಿ ಯಾಕೆ ಇದು ಶ್ರೇಷ್ಠವಾದದ್ದು ಅಂತಂದ್ರೆ, ಇದು ಭೂಲೋಕದಲ್ಲಿ ಪರಲೋಕದಲ್ಲಿ ಉನ್ನತವಾದಂಥ ಸ್ಥಾನದಲ್ಲಿರುವಂಥ ಹೆಸರಾಗಿದೆ. ಉನ್ನತವಾದಂಥ ಸ್ಥಾನದಲ್ಲಿ ಇರುವಂಥ ಹೆಸರಾಗಿರೋದ್ರಿಂದ ಈ ಹೆಸರು ಶ್ರೇಷ್ಠವಾದಂಥ ಹೆಸರು. ನೀವು ಲೂಕನ ಸುವಾರ್ತೆ 1ನೇ ಅಧ್ಯಾಯ 31ನೇ ವಾಕ್ಯವನ್ನು ನೀವು ನೋಡೋದಾದ್ರೆ ಅಲ್ಲಿ ಈ ರೀತಿಯಾಗಿ ಹೇಳುತ್ತೆ. ಲೂಕನ ಸುವಾರ್ತೆ 1ನೇ ಅಧ್ಯಾಯ 1ನೇ ಅಧ್ಯಾಯದ 31ನೇ ವಾಕ್ಯ, ನೀನು ಗರ್ಭಿಣಿಯಾಗಿ ಒಬ್ಬ ಮಗುವನ್ನು ಹೇರುವಿ, ಆತನಿಗೆ ಯೇಸುವೆಂದು ಹೆಸರಿಡಬೇಕು, ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು, ಮಹಾಪುರುಷನು. ಆದುದರಿಂದ ಈ ಹೆಸರು ಬಹಳ ಬಹಳ ಶ್ರೇಷ್ಠವಾದಂಥದ್ದು. ಅದಾದ ಮೇಲೆ ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ 2ನೇ ಅಧ್ಯಾಯ, 2ನೇ ಅಧ್ಯಾಯದ 9ನೇ ವಾಕ್ಯ 10ನೇ ವಾಕ್ಯ ಗಮನಿಸ್ರಿ. ಈ ಕಾರಣದಿಂದ ದೇವರು ಆತನನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ದಯಪಾಲಿಸಿದ್ದಾನೆ. ಗಮನಿಸಿದ್ರ? ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ಏನ್ ಮಾಡಿದ್ದಾನೆ? ಕೊಟ್ಟಿದ್ದಾನೆ. ಎಲ್ಲ ಹೆಸರುಗಳಿಗಿಂತ. ಅದು ಗಮನಿಸ್ರಿ, ಭೂಲೋಕದಲ್ಲಿ ಪರಲೋಕದಲ್ಲಿ ಇರುವಂತ ಎಲ್ಲ ಹೆಸರುಗಳಿಗಿಂತ ಉನ್ನತವಾದಂಥ ಹೆಸರು, ಶ್ರೇಷ್ಠವಾದಂಥ ಹೆಸರನ್ನ ಆತನಿಗೆ ದೇವರು ದಯಪಾಲಿಸಿದ್ದಾನೆ ಅಂತ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ದೇವರೇ ಆತನಿಗೆ ಹೆಸರನ್ನ ಕೊಟ್ಟಿದ್ದು, ಅದು ಶ್ರೇಷ್ಠವಾದಂಥದ್ದು, ಅದು ಉನ್ನತವಾದಂಥದ್ದು ಅಂತೇಳಿ ನಾವು ನೋಡ್ತೀವಿ. ಆದುದರಿಂದ ಸ್ವರ್ಗ, ಮೃತ್ಯು, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನ ಸಲ್ಲಿಸುವರು. ಎಲ್ಲ ಸ್ವರ್ಗ, ಮೃತ್ಯು, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಏನ್ ಮಾಡ್ತಾರಂತೆ? ಅಡ್ಡ ಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡ್ತಾರೆ. ಈ ಕಾರಣದಿಂದ ಯೇಸು ಎನ್ನುವಂಥ ಹೆಸರು ಅದು ಬಹಳ ಶ್ರೇಷ್ಠವಾದಂಥ ಹೆಸರು. ಯೇಸು ಅನ್ನುವಂಥ ಹೆಸರು ಅದು ಬಹಳ ಉನ್ನತವಾದಂಥ ಹೆಸರು, ಘನತೆ ಉಳ್ಳ ಹೆಸರು. ಈ ಹೆಸರಿನ ಹಾಗೆ ಲೋಕದಲ್ಲಿ ಯಾವ ಹೆಸರು ಬರೋದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಪ್ರೇರೆ, ಇನ್ನು ಕೆಲವು ಕಾರಣಗಳನ್ನು ನಾನು ನಿಮಗೆ ಕೊಡ್ತೇನೆ, ಯಾಕೆ ಈ ಹೆಸರು ಶ್ರೇಷ್ಠವಾಗಿದೆ, ಎಲ್ಲ ಹೆಸರುಗಳಿಗಿಂತ ಯಾಕೆ ಶ್ರೇಷ್ಠವಾಗಿದೆ ಅನ್ನುವಂಥ ಕಾರಣಗಳನ್ನು ನಾನು ನಿಮಗೆ ಹೇಳ್ತಾ ಬರ್ತೇನೆ. ಮೊದಲನೇದಾಗಿ ನೀವು ಗಮನಿಸ್ರಿ, ಈ ಹೆಸರು, ಆ ಯೇಸು ಎನ್ನುವಂಥ ಆ ಹೆಸರು ಆತನ ವ್ಯಕ್ತಿತ್ವವನ್ನು ನಮಗೆ ತಿಳಿಸ್ತದೆ. ಆತನ ವ್ಯಕ್ತಿತ್ವದಿಂದ ಆ ಹೆಸರು ಏನಾಗಿದೆ, ಅದು ಶ್ರೇಷ್ಠವಾಗಿದೆ. ಆತನ ವ್ಯಕ್ತಿತ್ವದಿಂದ ಆ ಹೆಸರು ಶ್ರೇಷ್ಠವಾದಂಥದ್ದಾಗಿದೆ. ಆ ವ್ಯಕ್ತಿತ್ವ ಏನು, ಆ ಹೆಸರಿನ ವ್ಯಕ್ತಿತ್ವ ಏನು ಅಂದರೆ, ಆ ಹೆಸರಿಗೆ ಇನ್ನೊಂದು ಅರ್ಥವಿದೆ, ಇಮ್ಮಾನುವೇಲ್. ಇಮ್ಮಾನುವೇಲ್ ಅದರ ಅರ್ಥ ದೇವರು ನಮ್ಮೊಂದಿಗಿದ್ದಾನೆ, ದೇವರು ನಮ್ಮೊಂದಿಗಿದ್ದಾನೆ. ಯೇಸು ಎನ್ನುವಂಥ ಹೆಸರಿನ ಆ ಒಂದು ವ್ಯಕ್ತಿತ್ವ ಯಾವ ವ್ಯಕ್ತಿತ್ವವನ್ನು ನಮಗೆ ತಿಳಿಸ್ಕೊಡ್ತದೆ ಅಂತಂದ್ರೆ, ಗಮನಿಸ್ರಿ, ಆತನ ಜನನ, ಆತನು ಜನಿಸಿದಾಗ, ಯೇಸು ಜನಿಸುವುದಕ್ಕಿಂತ ಮುಂಚೆ ಯೇಸು ಎಂದು ಹೆಸರಿಡಬೇಕು ಅಂತೇಳಿ ದೇವರು ಹೇಳ್ತಾನೆ. ಆ ಯೇಸು ಎನ್ನುವಂಥ ಹೆಸರಿಗೆ ಇಮ್ಮಾನುವೇಲ್ ಅನ್ನುವಂಥ ಅರ್ಥವಿದೆ. ಆತನು ಜನಿಸಿದಾಗ ಸಾಧಾರಣ ಮಗುವಿನ ಹಾಗೆ ಜನಿಸಲಿಲ್ಲ. ಗಮನಿಸಬೇಕಾದಂಥ ವಿಷಯ, ಯೇಸು ಜನಿಸಿದಾಗ ಭೂಲೋಕದಲ್ಲಿ ನಾವು ನೀವು ಜನಿಸಿದೀವಲ್ಲ, ಆ ರೀತಿಯಾದಂಥ ಜನನ ಅವನದು ಆಗಿರಲಿಲ್ಲ. ಆತನ ಜನನ ಅದು ವಿಶೇಷವಾದಂಥ ಜನನವಾಗಿತ್ತು. ಆ ಜನನ ವಿಶೇಷವಾದಂಥದ್ದು ಅನ್ನೋದಕ್ಕೆ ಕಾರಣ ದೇವರು ಶರೀರಧಾರಿಯಾಗಿ ಜನಿಸಿದಂಥ ಒಂದು ಜನನ. ದೇವರೇ ಶರೀರಧಾರಿಯಾಗಿ ಜನಿಸಿದಂಥ ಒಂದು ಜನನ. ಯೋಹಾನನ ಸುವಾರ್ತೆ 1ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ನೀವು ಗಮನಿಸುವಾಗ 1ನೇ ಅಧ್ಯಾಯ 1ನೇ ವಾಕ್ಯ ಈ ರೀತಿಯಾಗಿ ನಮಗೆ ಹೇಳುತ್ತೆ: ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ನಂತರ ನೀವು 14ನೇ ವಾಕ್ಯ ಗಮನಿಸ್ರಿ, ಆ ವಾಕ್ಯವೆಂಬುವನು ನರಾವತಾರವೆತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಈ ನರಾವತಾರ ಅನ್ನುವಂಥ ಆ ಒಂದು ಶಬ್ದ, ಆ ಒಂದು ಪದ ನಾವು KJV ಬೈಬಲ್ನಲ್ಲಿ ನೋಡೋದಾದ್ರೆ ಶರೀರಧಾರೆಯಾಗಿ ಅಂತ ಹೇಳುತ್ತೆ. ಶರೀರಧಾರೆಯಾಗಿ ಅಂದ್ರೆ ದೇವರೇ ಶರೀರಧಾರೆಯಾಗಿ ಏನಾದನು, ಜನಿಸಿದ. ಹಾಗೆ ನಿಮ್ಮ ನಮ್ಮ ಹಾಗೆ ನಾವು ನೀವು ಜನಿಸಿದ ಹಾಗೆ ಆತನ ಜನನ ಸಾಧಾರಣವಾದಂಥ ಜನನವಾಗಿರಲಿಲ್ಲ. ಆ ಜನನ ದೇವರು ಶರೀರಧಾರೆಯಾಗಿ ಜನಿಸಿದಂಥ ಒಂದು ಜನನವಾಗಿತ್ತು. ಹಾಗಾಗಿ ಆ ಹೆಸರಿಗೆ ಅದರದೇ ಆದಂಥ ವ್ಯಕ್ತಿತ್ವ ಇದೆ. ಆ ವ್ಯಕ್ತಿತ್ವ ಏನು ಅಂತಂದ್ರೆ ಅದು ದೈವಿಕವಾದಂಥ ವ್ಯಕ್ತಿತ್ವ.
ಆ ಹೆಸರಿನಲ್ಲಿ ಅಡಕವಾಗಿದೆ, ಆ ಹೆಸರಿನಲ್ಲಿ ಇದೆ ಪ್ರಿಯರೇ. ಫಿಲಿಪ್ಪಿ ಬರೆದ ಪತ್ರಿಕೆ, ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ 2ನೇ ಅಧ್ಯಾಯದಲ್ಲಿ ನೀವು ಗಮನಿಸೋದಾದರೆ, 2ನೇ ಅಧ್ಯಾಯ ಅದರ 5ನೇ ವಾಕ್ಯದಿಂದ ನೀವು ನೋಡೋದಾದರೆ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನು ಹೊಂದುವಷ್ಟು ವಿಧೇಯನಾದನು. ಗಮನಿಸಿದ್ರ ಆತನ ಜನನ ಯಾವ ರೀತಿಯ ಜನನವಾಗಿತ್ತು? ದೇವರು ಶರೀರಧಾರಿಯಾಗಿ ಜನಿಸಿದಂಥ ಒಂದು ಜನನ. ಅದಕ್ಕೋಸ್ಕರ ಆ ಜನನ, ಆ ವ್ಯಕ್ತಿತ್ವ, ಆ ಹೆಸರಿನ ವ್ಯಕ್ತಿತ್ವ ಏನು ಅಂತಂದರೆ ದೈವಿಕ ಜನನದ ಒಂದು ವ್ಯಕ್ತಿತ್ವವನ್ನು ನಮಗೆ ತಿಳಿಸ್ಕೊಡ್ತದೆ. ಆ ಕಾರಣದಿಂದ ಈ ಹೆಸರು ಬಹಳ ಉನ್ನತವಾದಂಥದ್ದು, ಈ ಹೆಸರು ಬಹಳ ಶ್ರೇಷ್ಠವಾದಂಥದ್ದು. ಎರಡನೇದಾಗಿ ಗಮನಿಸ್ರಿ, ಆ ಜನನ, ಆತನ ಜನನ ಅದು ಪರಿಶುದ್ಧವಾದಂಥ ಜನನ. ಆ ಹೆಸರು ಏನನ್ನ ಸೂಚಿಸ್ತದೆ ಅಂತಂದ್ರೆ ನಮಗೆ ಅದು ಪರಿಶುದ್ಧವಾದಂಥ ಆತನ ವ್ಯಕ್ತಿತ್ವ, ಆತನ ಜನನ, ಆತನ ಪರಿಶುದ್ಧತೆಯನ್ನ, ಆತನ ಜನನದಲ್ಲಿರುವಂಥ ಪರಿಶುದ್ಧತೆಯನ್ನ ನಮಗೆ ಆತನ ಹೆಸರು ನಮಗೆ ತಿಳಿಸ್ಕೊಡ್ತದೆ. ಯೆಶಾಯನ ಗ್ರಂಥ 7ನೇ ಅಧ್ಯಾಯ 14ನೇ ವಾಕ್ಯವನ್ನು ನೀವು ಗಮನಿಸ್ರಿ. ಯೆಶಾಯನ ಪ್ರವಾದನೆ ಗ್ರಂಥ 7ನೇ ಅಧ್ಯಾಯ ಅದರ 14ನೇ ವಾಕ್ಯ. ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ಒಬ್ಬ ಕನ್ನಿಕೆ, ಗಮನಿಸಿದ್ರ ಅಲ್ಲಿ? ಅದೇ ರೀತಿಯಾಗಿ ಒಂದು ಪೇತ್ರ 2ನೇ ಅಧ್ಯಾಯ 22ನೇ ವಾಕ್ಯ, 22ನೇ ವಾಕ್ಯ. ಆತನು ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ ಅಂತ ಹೇಳುತ್ತೆ. ಆತನು ಯಾವ ಪಾಪ ಮಾಡಲಿಲ್ಲ. ಆತನ ಜನನ ಮೊದಲುಗೊಂಡು ಆತನ ಮರಣದವರೆಗೂ ಕೂಡ ಆತನು ಯಾವ ತಪ್ಪನ್ನ, ಯಾವ ಪಾಪವನ್ನ ಮಾಡಲಿಲ್ಲ. ಯಾಕೆ ಈ ಹೆಸರು ಶ್ರೇಷ್ಠವಾದಂಥದ್ದು, ವಿಶೇಷವಾದಂಥದ್ದು ಅಂತಂದ್ರೆ ಆತನ ಜನನ ಅದು ಪರಿಶುದ್ಧವಾದಂಥದ್ದು. ಆತನ ಹೆಸರು ಆತನ ಪರಿಶುದ್ಧತೆಯನ್ನ ನಮಗೆ ತಿಳಿಸ್ಕೊಡ್ತದೆ.
ಪರಿಶುದ್ಧತೆಯನ್ನ ನಮಗೆ ತಿಳಿಸ್ಕೊಡ್ತದೆ. ಹೇಗೆ ಅಂತಂದ್ರೆ, ನಾವು ನೀವು ಹುಟ್ಟಿದ ಹಾಗೆ, ಜನಿಸಿದ ಹಾಗೆ ಪುರುಷ ಸಂಕಲ್ಪದಿಂದ, ಪುರುಷ ಸಂಕಲ್ಪದಿಂದ ಆ ಜನನವಾಗಲಿಲ್ಲ. ಅದು ಒಂದು ಕನ್ನಿಕೆಯ ಗರ್ಭದಲ್ಲಿ ಜನನವಾಗೋದನ್ನ ನಾವು ನೋಡ್ತಾ ಇದ್ದೀವಿ, ಜನಿಸೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಒಂದು ಪರಿಶುದ್ಧವಾದಂಥ ಜನನ ಆತನ ಜನನವಾಗಿದ್ರಿಂದ ಆತನ ಹೆಸರಿಗೆ ಅಷ್ಟು ಶ್ರೇಷ್ಠತೆ ಇದೆ. ಆತನ ಇವತ್ತು ವ್ಯಭಿಚಾರದಿಂದ ಹುಟ್ಟಿದ ಮಕ್ಕಳನ್ನ ಏನಂತ ಕರೀತಾರೆ? ಕೆಲವು ಪದಗಳಿಂದ ಅವರನ್ನ, ತುಂಬ ದುಃಖವಾಗುವಂಥ ಪದಗಳಿಂದ ಅವರನ್ನು ಕರೀತಾರೆ. ಆದರೆ ಈ ಹೆಸರನ್ನ ಕರೆಯುವಾಗ ಯಾರು ಕೂಡ ಆ ಒಂದು ಕೆಟ್ಟದಾದಂಥ ಪದಗಳಿಂದ ಕರೆಯೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಆತನ ಜನನ ಅದು ಪರಿಶುದ್ಧವಾದಂಥದ್ದು. ಆ ಪರಿಶುದ್ಧವಾದಂಥ ಜನನವಾಗಿರೋದ್ರಿಂದ ಆ ಹೆಸರಿಗೆ ಅಷ್ಟು ಶ್ರೇಷ್ಠತೆ ಇದೆ. ನಂತರ ಆತನ ಜನನ ಅದು ಸೈತಾನನ ವಿರುದ್ಧ, ಪಾಪದ ವಿರುದ್ಧ ಜಯವನ್ನ ಪಡೆಯುವಂಥ ಒಂದು ಜನನವಾಗಿತ್ತು. ಸೈತಾನನ ವಿರುದ್ಧ ಮತ್ತು ಪಾಪದ ವಿರುದ್ಧ ಜಯವನ್ನ ಗಳಿಸಿದಂಥ ಒಂದು ಹೆಸರು, ಒಂದು ಹೆಸರು. ಈ ಲೋಕದಲ್ಲಿ ಯಾವುದಾದ್ರೂ ಸೈತಾನನನ್ನು ಜಯಿಸಿದೆ, ಇಲ್ಲವೇ ಪಾಪವನ್ನ ಜಯಿಸಿದೆ ಅಂದ್ರೆ ಅಂತ ಹೆಸರು ಈ ಲೋಕದಲ್ಲಿ ಇದೆಯಾ ಅಂತ ಹೇಳಿ ನೋಡೋದಾದ್ರೆ ಅದು ಒಂದೇ ಒಂದು ಹೆಸರು ಭೂಮಿ ಮೇಲೆ ಇರುವಂಥದ್ದು, ಅದು ಯೇಸು. ಯೇಸು ಎನ್ನುವಂಥ ಹೆಸರು ಮಾತ್ರ ಪಾಪವನ್ನ ಜಯಿಸಿರುವಂಥದ್ದು. ಅದಕ್ಕೋಸ್ಕರ ಆ ಹೆಸರಿಗೆ ಅಷ್ಟು ಶ್ರೇಷ್ಠತೆ, ಅಷ್ಟು ಆ ಒಂದು ಉನ್ನತವಾದಂಥ ಹೆಸರು ಅದಕ್ಕೆ ಕೊಡಲ್ಪಟ್ಟಿರೋದು. ಎಫೆಸದವರಿಗೆ ಬರೆದಂಥ ಪತ್ರಿಕೆ 6ನೇ ಅಧ್ಯಾಯ, ಎಫೆಸದವರಿಗೆ ಬರೆದಂಥ ಪತ್ರಿಕೆ 6ನೇ ಅಧ್ಯಾಯ ಅದರ 10ನೇ ವಾಕ್ಯದಿಂದ ನಾವು 18ನೇ ವಾಕ್ಯದವರೆಗೆ ನಾವು ನೋಡುವಾಗ ಅಲ್ಲಿ ಸೈತಾನನ ವಿರುದ್ಧ ಹೋರಾಡೋದಕ್ಕೆ ಬೇಕಾದಂಥ ಎಲ್ಲ ಸರ್ವಾಯುಧಗಳನ್ನು ನೀವು ಧರಿಸ್ಕೊಳ್ಬೇಕು ಅಂತ ಹೇಳುತ್ತೆ. ಮತ್ತೆ 1 ಸಮುವೇಲ 17ನೇ ಅಧ್ಯಾಯ 47ನೇ ವಾಕ್ಯದಲ್ಲಿ ನಾವು ನೋಡುವಾಗ ಯೆಹೋವನು ತಾನೇ ನಮಗೋಸ್ಕರ ಯುದ್ಧ ಮಾಡ್ತಾನೆ, ಯುದ್ಧ ಜಯಶಾಲಿ ಆಗ್ತಾನೆ ಅನ್ನುವಂಥದ್ದನ್ನು ನಾವಲ್ಲಿ ಗಮನಿಸ್ಬೋದು. ಹಾಗಾಗಿ ಪಾಪದ ವಿರುದ್ಧ ಹೋರಾಡುವಂಥ ಒಂದು ಹೆಸರಾಗಿರೋದ್ರಿಂದ, ಇಲ್ಲ ಪಾಪದ ವಿರುದ್ಧ ಸೈತಾನನ ವಿರುದ್ಧ ಹೋರಾಡಿ ಜಯವನ್ನ ಗಳಿಸಿದಂಥ ಒಂದು ಹೆಸರಾಗಿರೋದ್ರಿಂದ ಯೇಸು ಕ್ರಿಸ್ತನ ಹೆಸರು ಅದು ಉನ್ನತವಾದಂಥದ್ದು. ಈ ವಾಕ್ಯದಲ್ಲಿ ನೀವು ಗಮನಿಸ್ರಿ, ಮತ್ತಾಯನ ಸುವಾರ್ತೆ ಈಗ ಓದಿದಂಥ ವೇದ ಭಾಗದಲ್ಲಿ ಆ ಹೆಸರಿನ ಅರ್ಥವನ್ನ ಹೇಳುತ್ತೆ. ಏನಪ್ಪ ಹೆಸರಿನ ಅರ್ಥ? ಇಮ್ಮಾನುವೇಲ್ ಅನ್ನುವಂಥದ್ದು ಕೂಡ ಇದೆ. ನಂತರ ಅಲ್ಲಿ ಗಮನಿಸ್ರಿ, ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ಆತನೇ ಜನರ ಪಾಪಗಳಿಂದ ಬಿಡಿಸಿ ಕಾಯೋದಕ್ಕೆ ಶಕ್ತನು, ಆ ಹೆಸರೇ.
ಗಮನಿಸಬೇಕು ನೀವು, bible ನಲ್ಲಿ ನಾವು ನೋಡ್ತೀವಿ ಆ ಹೆಸರಿನಿಂದ ಎಷ್ಟೋ ಅದ್ಭುತಗಳಾಗಿದ್ದಾವೆ, ಎಷ್ಟೋ ದೆವ್ವಗಳು ಬಿಟ್ಟೋಗಿದ್ದಾವೆ. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯದಲ್ಲಿ ನಾವು 3ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಒಬ್ಬ ಕುಂಟ, ಹುಟ್ಟು ಕುಂಟನಿಗೆ ಕಾಲು ಬರುತ್ತೆ. ಆ ಕಾಲು ಯಾವುದರಿಂದ ಬರುತ್ತೋ ಅಂತ ಬಂತು ಅವನಿಗೆ ಅಂತೇಳಿ ಜನರು ಎದುರು ನೋಡುವಾಗ, ಜನರು ಪ್ರಶ್ನೆ ಮಾಡಿ ಕೇಳುವಾಗ ಅಲ್ಲಿ ಪೇತ್ರ ಹೇಳ್ತಾನೆ, ಯಾವ ಯೇಸುವನ್ನ ನೀವು ಸಿಲುಬೆಗೆ ಹಾಕಿ ಕೊಂದರು ಆ ಯೇಸು ಎಂಬುವಂಥ ಹೆಸರಿನಿಂದನೇ ಇವನಿಗೆ ಈ ಬಿಡುಗಡೆಯಾಗಿದೆ, ಆ ಯೇಸು ಎನ್ನುವಂಥ ಹೆಸರಿನಿಂದನೇ ಅವನಿಗೆ ಕಾಲು ಬಂದಿದೆ ಅಂತೇಳಿ ಹೇಳ್ತಾನೆ. ಅದು ಮಾತ್ರ ಅಲ್ಲ, ಅನೇಕರು ಯೇಸು ಅನ್ನುವಂಥ ಹೆಸರಿಂದ ದೆವ್ವ ಬಿಡಿಸ್ತಾ ಇದ್ರು. ಯೇಸುವನ್ನ ಅರಿಯದೇ ಇರುವಂಥವರು ಯೇಸು ಎನ್ನುವಂಥ ಹೆಸರನ್ನ ಹಿಡಿದು ದೆವ್ವಗಳನ್ನು ಬಿಡಿಸ್ತಾ ಇದ್ರು. ಪ್ರೇರೆ, ಆ ಹೆಸರಿನಲ್ಲಿ ಶಕ್ತಿ ಇದೆ, ಆ ಹೆಸರಿನಲ್ಲಿ ಬಿಡುಗಡೆ ಇದೆ, ಆ ಹೆಸರಿನಲ್ಲಿ ಪಾಪ ಕ್ಷಮಾಪಣೆ ಇದೆ. ಪ್ರೇರೆ, ಹಾಗಾಗಿ ಆ ಹೆಸರನ್ನ ನೀವು ಕೇಳಿದ್ದೀರಾ, ಆ ಹೆಸರಿಗೆ ಎಷ್ಟು ಶಕ್ತಿ ಇದೆ, ಆ ಹೆಸರಿನ ಶ್ರೇಷ್ಠತೆ ಏನು, ಯಾಕೆ ಅದು ಶ್ರೇಷ್ಠವಾದಂಥದ್ದು ಅನ್ನುವಂಥದ್ದನ್ನು ಕೂಡ ನೀವು ಕೇಳಿದ್ದೀರಾ. ಪ್ರೇರೆ, ಆ ಹೆಸರು ನೀವು ಕೇಳಿದ್ರೆ ಇವತ್ತು ಆ ಹೆಸರನ್ನ ಕೇಳಿ ಆ ಹೆಸರನ್ನ ಹಿಡಿದು ನೀವು ಪ್ರಾರ್ಥಿಸುವಾಗ ನಿಮ್ಮ ಜೀವನಗಳಲ್ಲಿ ಈಗ ನಾನು ಹೇಗೆ ಹೇಳಿದ್ನೋ ಆ ಹೆಸರಿನಿಂದ ಪಾಪ ಕ್ಷಮಾಪಣೆ ಆಗುತ್ತೆ. ಪ್ರೇರೆ, ನಿಮಗೆ ಪಾಪ ಕ್ಷಮಾಪಣೆ ಬೇಕಿದೆಯಾ? ನಿಮ್ಮ ಜೀವನದಲ್ಲಿ ಬಿಡುಗಡೆ ಬೇಕಿದೆಯಾ? ನಿಮ್ಮ ಜೀವನದಲ್ಲಿ ರೋಗ ಸಮಸ್ಯೆಗಳು ಪರಿಹಾರವಾಗಬೇಕಾಗಿದೆಯಾ? ದೊಡ್ಡ ಸಮಸ್ಯೆ ಪಾಪದಿಂದ ಬಿಡುಗಡೆ ಬೇಕಾಗಿದೆಯಾ? ಹಾಗಾದರೆ ಆ ಹೆಸರು ಹಿಡಿದು ಪ್ರಾರ್ಥನೆ ಮಾಡಿರಿ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಅನೇಕ ಕಡೆ ಹೇಳ್ತಾರೆ, ನನ್ನ ನಾಮದಲ್ಲಿ ಏನು ಬೇಕಾದರೂ ಬೇಡಿಕೊಳ್ಳ್ರಿ, ನಾನು ನಿಮಗೆ ಕೊಡ್ತೀನಿ. ಭೌತಿಕ ಕಾರ್ಯಗಳು ಕೂಡ ಸಿಗ್ತವೆ, ಆತ್ಮೀಕವಾದಂಥದ್ದು ಸಿಗ್ತದೆ. ಪ್ರಿಯರೇ, ಆತನನ್ನು ಕೇಳ್ರಿ. ಯಾರೆಲ್ಲ ಪಾಪದಲ್ಲಿ ಮುಳುಗೋಗಿದ್ದೀರೋ ಈ ಕ್ಷಣದಲ್ಲಿ ಯೇಸುವೇ ನನ್ನ ಪಾಪವನ್ನು ಕ್ಷಮಿಸು, ನನ್ನ ಪಾಪವನ್ನು ಮನ್ನಿಸು ಅಂತ ಹೇಳಿ ನೀವು ಬೇಡೋದಾದರೆ ಯೇಸು ಕ್ರಿಸ್ತನು ನಿಮ್ಮ ಪಾಪವನ್ನು ಕ್ಷಮಿಸುವವನಾಗಿದ್ದಾನೆ. ಪ್ರಿಯರೇ, ಆ ಹೆಸರನ್ನು ನಿಮಗೆ ತಿಳಿಸಿದ್ದೇನೆ. ಆ ಹೆಸರಿನಿಂದ ಅದ್ಭುತಗಳು ನಡೆಯುತ್ತವೆ, ಆ ಹೆಸರಿನಿಂದ ರೋಗ ಸೌಖ್ಯ ಇದೆ, ಆ ಹೆಸರಿನಿಂದ ಪಾಪ ಬಿಡುಗಡೆ ಇದೆ. ಆ ಹೆಸರಿನಿಂದ ಪ್ರಾರ್ಥನೆ ಮಾಡಿರಿ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿರಿ. ಪರಿಶುದ್ಧನಾಗಿರುವಂಥ ತಂದೆ, ಅಪ್ಪ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ಲೋಕದಲ್ಲೇ ಅಪ್ಪ ಉನ್ನತವಾದಂಥ ಹೆಸರು ಅದು ನಿನ್ನದು. ಯೇಸು ಎನ್ನುವಂಥ ಹೆಸರಿನ ಮುಂದೆ ಯಾವ ಹೆಸರು ಇಲ್ಲ. ಆ ಹೆಸರಿನಿಂದ ಬಿಡುಗಡೆ ಇದೆ, ಆ ಹೆಸರಿನಿಂದ ಪಾಪ ಕ್ಷಮಾಪಣೆ ಇದೆ, ಆ ಹೆಸರಿನಿಂದ ರೋಗ ಸೌಖ್ಯವಿದೆ. ಅಪ್ಪ, ಯಾರೆಲ್ಲ ನಿನ್ನ ಹೆಸರನ್ನ ಹಿಡಿದು ಕೇಳ್ತಾ ಇದ್ದಾರೋ, ಯಾರೆಲ್ಲ ನಿನ್ನ ಹೆಸರಿನ ಮೂಲಕ ಬೇಡ್ತಾ ಇದ್ದಾರೋ, ಕಣ್ಣೀರಿನಿಂದ ಅಪ್ಪ ಕೂಗ್ತಾ ಇದ್ದಾರೋ ಅಪ್ಪ, ಹೌದು ಸ್ವಾಮಿ, ಅವರ ಪ್ರಾರ್ಥನೆಯನ್ನು ಕೇಳಿ ಉತ್ತರಿಸಬೇಕಾಗಿ ನಿನ್ನಲ್ಲಿ ಪ್ರಾರ್ಥಿಸ್ತೇವೆ ಅಪ್ಪ. ಹೌದು ಸ್ವಾಮಿ, ಅವರ ಪಾಪಗಳನ್ನು ಕ್ಷಮಿಸು, ಅವರ ರೋಗಗಳನ್ನು ಅಪ್ಪ ಸ್ವಸ್ಥಪಡಿಸು ಅಂತೇಳಿ ನಿನ್ನಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ ಅಪ್ಪ. ಹೌದು ಸ್ವಾಮಿ ಕರ್ತನೆ, ನೀನು ತಾನೇ ಬಿಡುಗಡೆ ಮಾಡು. ನಿನ್ನನ್ನು ಅವರು ಯಜಮಾನನಾಗಿ, ತಂದೆಯಾಗಿ ಅಪ್ಪ, ಹೌದು ಸ್ವಾಮಿ, ರಕ್ಷಕನಾಗಿ ಅವರು ಸ್ವೀಕರಿಸುವಂತೆ ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೆನ್.
ಎಷ್ಟೊಂದು ಕೃಪೆ, ಎಷ್ಟೊಂದು ಕೃಪೆಯನ್ನು ನೀಡಿರುವೆ, ಹೇಗೆ ನಾ ಸ್ತುತಿಸುವೆನು, ಇಂದು ಹೇಗೆ ನಾ ಸ್ತುತಿಸುವೆನು. ದೇವರ ವಾಕ್ಯ ಹೇಳುತ್ತದೆ, ದೇವರು ಅಹಂಕಾರಿಗಳನ್ನು ಎದುರಿಸುವವನು, ದೀನರಿಗೆ ದಯೆ ತೋರಿಸುವವನು. ದೇವರೇ, ನೀನು ದೀನನಾಗಿ ಈ ಭೂಮಿಗೆ ಇಳಿದು ಬಂದೆ, ಮಾನವರಲ್ಲಿ ಮಾನವನಾಗಿ ನೀನು ಜನ್ಮವೆತ್ತಿ ಬಂದೆ. ಕರ್ತನಲ್ಲಿ ಪ್ರಿಯರೇ, ಈ ಹಾಡುಗಾರನು ಹೇಳ್ತಾನೆ, ಸ್ವಾಮಿ ನೀನೇ ದೀನನಾಗಿ ನಮಗೆ ಒಂದು ಮಾದರಿಯನ್ನು ತೋರಿಸಿದೆ. ಆ ಒಂದು
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mattikere, Bengaluru 54 ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಗೊಂಡ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Satyave, ಸತ್ಯ Satyave, ಸತ್ಯ Satyave.
ನಮಗೆ ತಿಳಿಸ್ಕೊಡ್ತದೆ, ಪರಿಶುದ್ಧತೆಯನ್ನ ನಮಗೆ ತಿಳಿಸ್ಕೊಡ್ತದೆ. ಹೇಗೆ ಅಂತಂದ್ರೆ, ನಾವು ನೀವು ಹುಟ್ಟಿದ ಹಾಗೆ, ಜನಿಸಿದ ಹಾಗೆ ಪುರುಷ ಸಂಕಲ್ಪದಿಂದ, ಪುರುಷ ಸಂಕಲ್ಪದಿಂದ ಆ ಜನನವಾಗ್ಲಿಲ್ಲ. ಅದು ಒಂದು ಕನ್ನಿಕೆಯ.